Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ ಮುಂಭಾಗ ಸುತ್ತಮುತ್ತ ಪೊಲೀಸ್ ಸರ್ಪಗಾವಲು ಹಾಕಿದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ನಿನ್ನೆ ಸಾರ್ವಜನಿಕರ ವಾಹನ ಓಡಾಟ ಮಾಡುವಂಗಿರಲಿಲ್ಲ, ಆದರೆ ಈ ದಿನ ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಇನ್ನೂ ತುಂಬ ಜನ ಕೇಳ್ತಾ ಇರ್ತಾರೆ, ನೀವು ಯಾಕೆ ಕೊಲೆ ಕೇಸ್ ಬಗ್ಗೆ ಏನೂ ಮಾತಾಡಲ್ಲ ಅಂತ. ಆ ಥರ ಏನೂ ಇಲ್ಲ. ಎಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿಯವ್ರದ್ದು ಕೊಲೆ ಆಗಿದೆ ಅಂತ. ಈ ಒಂದು ಕೊಲೆ ಕೇಸಲ್ಲಿ ನಟ ದರ್ಶನ್ ಅವರು ಮತ್ತು ಪವಿತ್ರ ಗೌಡ ಸೇರಿದಂತೆ ಹದಿಮೂರು ಆರೋಪಿಗಳು ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತಹದ್ದು. ಇದೇ ಪೊಲೀಸ್ ಠಾಣೆ ಒಳಗಡೆ ವಿಚಾರಣೆ ನಡೀತಾ ಇರುವಂತಹದ್ದು ಒಂದು ಕಡೆ ಆದರೆ, ಈ ದಿನ ಮತ್ತಷ್ಟು ಆರೋಪಿಗಳನ್ನ ಆ್ಯಡ್ ಮಾಡಿರುವಂತಹದ್ದು. ಈಗ ಒಟ್ಟು ಹದಿನೆಂಟು ಆರೋಪಿಗಳು ಬಂಧಿತರಾಗಿರುವಂತಹದ್ದು. ಇಂದು ಕೂಡ ಚಿತ್ರದುರ್ಗದಲ್ಲಿ ಇಬ್ಬರು ಆರೋಪಿಗಳು ಪೊಲೀಸರ ಮುಂದೆ ಶರಣಾಗಿರುವಂತಹದ್ದು. ಇನ್ನು ನೀವು ಕೇಳ್ಬೋದು, ಯಾರ ಪಾತ್ರ ಹೆಚ್ಚಾಗಿದೆ ಅಥವಾ ಯಾರು ಕೊಲೆ ಮಾಡಿರ್ಬೋದು ಅಂತ. ಈಗ ಆಲ್ರೆಡಿ ಹದಿನೆಂಟು ಆರೋಪಿಗಳನ್ನ ಬಂಧಿಸಿದ್ದಾರೆ. ಸೊ ಹದಿನೆಂಟು ಆರೋಪಿಗಳು ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿದ್ರಾ, ಅಥವಾ ಇನ್ನೂ ಬೇರೆಯವರೆಲ್ಲ ಆ್ಯಡ್ ಆಗಿದ್ದಾರಾ, ಅಥವಾ ಇವ್ರು ಯಾರೂ ಮಾಡಿಲ್ವಾ, ಇದ್ಯಾವುದು ಏನು ಪ್ರಿಡಿಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಈಗ ಯಾರಾದರೂ ಬಂದು ಆ ತನಿಖೆ ನಡೆಸಿದ್ದೀವಿ ನಾವು, ತನಿಖೆ ನಡೆದಾಗಿದೆ ಸೊ ಅಂತ ಹೇಳ್ಬಿಟ್ಟು ಏನಾದರೂ ಒಳಗಡೆಯಿಂದ ಮಾಹಿತಿ ಕೊಟ್ಟರೆ ಪಕ್ಕಾ ಇದೆ ಅಂತ ಹೇಳ್ಬೋದು. ಆದರೆ ಅಲ್ಲಿ ಒಳಗಡೆ ಮಾಡ್ತಾ ಇರೋ ತನಿಖೆಗಳು ಹೇಗೆ ಗೊತ್ತಾಗಕ್ಕೆ ಸಾಧ್ಯ? ಯಾರನ್ನೂ ಅಲ್ಲಿ ಒಳಗೂ ಬಿಡಲ್ಲ. ಆದರೆ ನೀವು ಮಾಧ್ಯಮದಲ್ಲಿ ನೋಡ್ಬೋದು, ಹೀಗಾಗಿದೆ, ಹಾಗಾಗಿದೆ, ಹೀಗಿರ್ಬೋದು, ಹಾಗಾಗಿದೆ ಅಂತೆಲ್ಲ ಹೇಳ್ತಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು, ಅದೇನೋ ಕೂಡ ನನಗೂ ಕೂಡ ಕನ್ಫ್ಯೂಷನ್ ಇದೆ, ನನಗೂ ಕೂಡ ಏನೂ ಗೊತ್ತಾಗ್ತಾ ಇಲ್ಲ. ಬಟ್ ಏನಂದರೆ, ಈ ಪೊಲೀಸ್ ಸ್ಟಾ ಪೊಲೀಸ್ ಸ್ಟೇಷನ್ ಹತ್ರ ಬಂದರೆ ನೀವು ಈ ಥರ ದೃಶ್ಯಾವಳಿಗಳನ್ನ ನೋಡ್ಬೋದು. ಸುತ್ತಮುತ್ತ ಎಲ್ಲ ಕಡೆ ಪಾಪ ಫ್ಯಾನ್ಸ್ಗಳು ಬಂದಿರೋದು ಕಂಡು ಬರುತ್ತೆ. ಸೊ ಈ ಕೇಸ್ ಏನಾಗ್ಬೋದು ಅಂತಂದರೆ, ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಅಂತ ಏನೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ನೋಡಿ, ಯಾರೂ ಕೂಡ ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ ಈ ರೀತಿ ಒಂದು ಕೇಸ್ ಬರುತ್ತೆ, ಈ ರೀತಿ ಇಷ್ಟು ಜನ ಆರೋಪಿಗಳು ಇರ್ತಾರೆ, ಇದರಲ್ಲಿ ಪೊಲೀಸ್ ಸ್ಟೇಷನ್ನು ಕರ್ಕೊಂಡು ಹೋಗ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ. ಸೊ ಇನ್ನೂ ಎಷ್ಟು ದಿನ ಇನ್ವೆಸ್ಟಿಗೇಷನ್ ಇದು ನಡೆಯುತ್ತೋ ಏನೋ ಗೊತ್ತಿಲ್ಲ. ಕರೆಕ್ಟಾಗಿ ಮಾಹಿತಿ ಗೊತ್ತಿಲ್ಲದೆ ನಾನು ಕೂಡ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಏನಾದರೂ ಪಕ್ಕಾ ಮಾಹಿತಿ ಗೊತ್ತಿದ್ದರೆ ಮಾತ್ರ ಹೇಳೋಕ್ಕೆ ಬಯಸ್ತೀನಿ ನಾನು. ಸೊ ಇವಾಗ ಏನೇ ಆದರೂ ಎಲ್ಲರೂ ಕೂಡ ಆರೋಪಿಗಳು, ಯಾರ್ಯಾರ ಪಾತ್ರ ಏನು, ಏನಾಗಿತ್ತು, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಎಲ್ಲರೂ ಕೂಡ ಆರೋಪ ಸ್ಥಾನದಲ್ಲಿ ಇದ್ದಾರೆ, ಆರೋಪಿಗಳ ಸ್ಥಾನದಲ್ಲಿ. ಸೊ ನಾವು ಕೂಡ ಇದೇ ಅದು ಅಂತ ಪ್ರಿಡಿಕ್ಟ್ ಮಾಡದೆ ಕಾದು ನೋಡೋಣ. ಬಟ್ ಯಾರೇ ಆಗಿರಲಿ ತಪ್ಪಿತಸ್ಥರು, ಅವ್ರಿಗೆ ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಆಗಬೇಕೋ ಶಿಕ್ಷೆ ಆಗಲಿ, ಶಿಕ್ಷೆ ಆಗಬಾರ್ದು ಅಂತ ನಾನು ಹೇಳಲ್ಲ. Because at the end of the day ನಾವು ಎಲ್ಲರೂ ಕೂಡ ಸಂವಿಧಾನಕ್ಕೆ ತಲೆಬಾಗಲೇಬೇಕು.